ಹರಿ ಓಂ. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಂ ಅಮೃತಾತ್. ಮಾರ್ಕಂಡೇಯ ಪುರಾಣ ಮತ್ತು ಶಿವಪುರಾಣದ ಪ್ರಕಾರ ಶಿವನಿಗೆ ಮರಣವನ್ನು ದೂರ ಮಾಡುವ ಶಕ್ತಿ ಇದೆ. ಯಾವುದೇ ವ್ಯಕ್ತಿ ಜೀವನದಲ್ಲಿ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಂತಹವರು ಶಿವನ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿದರೆ ರೋಗ ರುಜಿನಗಳು, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆಪತ್ಕಾಲದಲ್ಲಿ ಅಥವಾ ಸಂಕಷ್ಟದಲ್ಲಿದ್ದಾಗ ಅಥವಾ ನಮಗೆ ದಿಕ್ಕೇ ತೋಚ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಭಯದಿಂದ ಮುಕ್ತಿ ಸಿಗುತ್ತದೆ ಮತ್ತು ದೀರ್ಘಾಯುಷ್ಯ ಮತ್ತು ರೋಗದಿಂದ ಮುಕ್ತಿಯು ದೊರೆಯುತ್ತದೆ. ಈ ಮಂತ್ರದ ಇನ್ನೊಂದು ಪರಮಾರ್ಥ ಹೀಗಿದೆ. ಮಾಗಿದ ಹಣ್ಣು ಬಳ್ಳಿಯಿಂದ ಕಳಚಿಕೊಳ್ಳುವಂತೆ ನಶ್ವರವಾದ ಸಂಸಾರದಿಂದ ನಮಗೆ ಮುಕ್ತಿ ಕೊಡಲಿ, ನಮ್ಮನ್ನು ಮೃತ್ಯು ಬಂಧನದಿಂದ ಬಿಡುಗಡೆ ಮಾಡಲಿ ಎಂದು ಅರ್ಥ. ಅಂದರೆ ಈ ವಯಸ್ಸಾದವ್ರನ್ನ ನೀವು ಕೇಳಿರ್ಬೋದು, ನಮಗೆ ಕಷ್ಟ ಇಲ್ದಂಗೆ ಒಬ್ಬರ ಕೈಲಿ ಎತ್ತಿಸ್ಕೊಳ್ಳದೆ, ಒಬ್ಬರ ಕೈಲಿ ಇಳಿಸ್ಕೊಳ್ಳದೆ, ಮಲಗಿದ ಜಾಗದಲ್ಲೇ ಮಲಮೂತ್ರ ವಿಸರ್ಜನೆಗಳನ್ನ ಮಾಡಿಕೊಂಡು ಎಲ್ಲರ ಕೈಲೂ ತೂ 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 ಚೀ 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 ಅಂತ ಅನ್ನಿಸ್ಕೊಳ್ಳದೆ ನೆಮ್ಮದಿಯಾಗಿ ಈ ಶರೀರನ ತ್ಯಾಗ ಮಾಡೋಂಗಾದರೆ ಸಾಕಪ್ಪ, ಅಂತಹ ಸಾವನ್ನು ಕೊಡಪ್ಪ ಅಂತೇಳಿ ಕೇಳ್ತಾರಲ್ಲ, ಅದು ಈ ಮಂತ್ರದಿಂದ ಮಾತ್ರ ಸಾಧ್ಯ. ಮತ್ತು ಈ ಮಂತ್ರನ ಪಠಿಸೋ ವಿಧಾನ ಹೇಗೆ ಅಂದರೆ, ಪ್ರತಿದಿನ ಮೂರು ಬಾರಿ, ಐದು ಬಾರಿ ಅಥವಾ ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಪಠಿಸ್ಬೋದು. ಅಂದರೆ ನಿಮ್ಮ ಶಕ್ತಿ ಅನುಸಾರ. ನಮಗೆ ಪ್ರತಿದಿನ ನೂರೆಂಟು ಸಾರಿ ಪಠಿಸೋಕ್ಕಾಗಲ್ಲ, ಟೈಮ್ ಇಲ್ಲ ಅಂದರೆ ಕನಿಷ್ಠ ಪಕ್ಷ ಮೂರು ಸರಿನಾದರೂ ಪಠಿಸ್ಕೋಬೋದು. ಅತಿ ಮುಖ್ಯವಾಗಿ ನಿಮ್ಮ ಬರ್ತ್ಡೇ ದಿನ, ಹುಟ್ಟಿದ ದಿನ ನೂರ ಎಂಟು ಬಾರಿ ಪಠಿಸ್ಕೊಂಡ್ರೆ ತುಂಬ ತುಂಬ ಒಳ್ಳೆಯದು. ಅಥವಾ ಪ್ರತಿ ಸೋಮವಾರ ಎಷ್ಟು ಬಾರಿ ಆಗುತ್ತೋ ಅಷ್ಟು ಸಾರಿ ಪಠಿಸಿ. ಯಾಕೆಂದರೆ ಸೋಮವಾರ ಶಿವನ ವಾರ. ಆದ್ದರಿಂದ ಒಂದು ಹೇಳ್ತೀನಿ ರೀ, ಯಾವುದು ಸಹ ಕಷ್ಟಪಡದೆ ಸಿಗೋಲ್ಲ, ಹಾಗೆ ಸುಲಭವಾಗಿ ಸಿಕ್ಕಿದ್ದು ದಕ್ಕೋಲ್ಲ. ಅಂದರೆ ಈ ಶ್ಲೋಕದ ಅರ್ಥ ಏನಂತ ಹೇಳಿದ್ರೆ, ನಾನು ಮುಂಚೆನೇ ಹೇಳಿದಾಗೆ ಸಾವು ಸಹ ಹತ್ರ ಸುಳಿಯಲ್ಲ ಅಂತ ಹೇಳ್ತೀವಲ್ವ. ಹಾಗಿದ್ರೆ ನೀವು ಕೇಳ್ಬೋದು, ಹೇಗೆಂದರೆ ಸಾವೇ ಬರಲ್ವಾ ಅಂತ. ಎಲ್ಲರಿಗೂ ಸಾವು ಬರುತ್ತೆ. ಹಾಗಿದ್ರೆ ಎಂಥ ಸಾವು? ಒಬ್ಬ ಮನುಷ್ಯನ ಬದುಕು ಹೇಗಿದೆ ಅಂತ ಹೇಳಿದ್ರೆ ಅವನ ಸಾವಿನಲ್ಲಿ ಕಾಣಬೇಕು ಅಂತ ಹೇಳ್ತಾರೆ. ಅಂದರೆ ಒಳ್ಳೆ ಸಾವ, ಕೆಟ್ಟ ಸಾವ, ದುರ್ಮರಣನ ಅಂತೆಲ್ಲ ಹೇಳ್ತೀವಲ್ಲ, ಅಯ್ಯೋ ಇಂಥ ಸಾವು ಬರಬಾರ್ದಾಗಿತ್ತಪ್ಪ ಅಂತ ಹೇಳ್ತೀವಲ್ವ. ಉದಾಹರಣೆಗೆ ನಮ್ಮ ಕನ್ನಡದ ಆ್ಯಕ್ಟ್ರ್ ಪುನೀತ್ ರಾಜ್ಕುಮಾರ್ ಅವರು ಬಾಳಿ ಬದುಕುವಂಥ ವಯಸ್ಸಲ್ಲಿ ಹೋಗ್ಬಿಟ್ರಲ್ವ. ನಮ್ಮ ದೇಶದಲ್ಲಿ ಗಾಂಧೀಜಿಯವ್ರಿಗೆ ಮಾತ್ರ ಅಷ್ಟು ಜನ ಸೇರಿದ್ರು. ನೆಕ್ಸ್ಟು ಅಷ್ಟು ಜನ ಸೇರಿದ್ದು ಪುನೀತ್ ರಾಜ್ಕುಮಾರ್ ಅವ್ರಿಗೆ. ಎಂಥ ಹೊಟ್ಟೆ ಹೊಟ್ಟೆ ಉರಿಯುತ್ತಲ್ವ, ಇಂಥ ಬಾಳಿ ಬದುಕೋ ವಯಸ್ಸಲ್ಲಿ ಹೊರಟೋದ್ರಲ್ಲ ಅಂಥೇಳಿ. ಸೊ ಆ ಥರ ಸಾವು ಬರಬಾರ್ದು. ಬಾಳಿ ಬದುಕುವಂಥ ವಯಸ್ಸಲ್ಲಿ ಹೊರಟೋದ್ರೆ ಹೆಂಡತಿ ಮಕ್ಕಳ ಕತೆ ಏನು, ಅವ್ರ ಬದುಕೇನು ಅನ್ನೋದು ಹೊಟ್ಟೆ ಉರಿಯತ್ತಲ್ವ. ಅದಕ್ಕೋಸ್ಕರ ಇಳಿ ವಯಸ್ಸಲ್ಲಿ ಅವರು ಬದುಕಿ ಬಾಳಿ ತೊಂಬತ್ತು ತೊಂಬತ್ತೈದು ಶತಾಯುಷಿಗಳಾಗಿದ್ದರೆ ಯಾರಿಗೂ ಬೇಸರ ಆಗಲ್ಲ. ಅವ್ರ ಜೀವನ ಸಂಪೂರ್ಣ ಆಗಿತ್ತು, ದೇವ್ರ ಪಾದ ಸೇರಿದ್ರು ಅಂಥೇಳಿ ನಮಗೆ ಸಮಾಧಾನ ಇರುತ್ತೆ. ಅದು ಒಳ್ಳೆ ಸಾವು. ಆದರೆ ಇಂಥ ಸಾವುಗಳೆಲ್ಲ ಬರಬಾರ್ದು ಅಂತ ಹೇಳಿದ್ರೆ ಇಂಥ ಶ್ಲೋಕಗಳನ್ನ ಪ್ರತಿದಿನ ಅಥವಾ ಆ ವಾರಗಳಲ್ಲಿ ಪಠಿಸ್ಕೊಂಡ್ರೆ ದುರ್ಮರಣಗಳಾಗಲಿ ಅಪಮೃತ್ಯು ಆಗಲಿ ಬರೋದಿಲ್ಲ. ಇಷ್ಟೊಂದು ಶ್ಲೋಕಗಳಿದೆ, ಇಷ್ಟೊಂದು ಮಂತ್ರಗಳಿದೆ, ಯಾವುದನ್ನು ಯಾವಾಗ ಹೇಗೆ ಪಠಿಸ್ಬೇಕು ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ನಾನೇನು ಹೇಳ್ತೀನಿ ಅಂದರೆ, ಆ ವಾರಗಳಲ್ಲಿ ಇವತ್ತು ಸೋಮವಾರ ಅಂದರೆ ಸೋಮವಾರ ಈ ಮಂತ್ರನ ಪಠಿಸಿ, ಮೃತ್ಯುಂಜಯ ಮಂತ್ರ, ಗುರುವಾರ ಅಂದರೆ ದಕ್ಷಿಣಾಮೂರ್ತಿ ಮಂತ್ರ, ಹೀಗೆ ಆ ದಿನಗಳಲ್ಲಿ ಪಠಿಸ್ಕೊಂಡ್ರೂ ಸಾಕು. ಯಾಕೆಂದರೆ ಈಗ ಒಬ್ಬ ಡಾಕ್ಟ್ರ್ ಇರ್ತಾರೆ ಅಂದ್ಕೊಳ್ಳಿ, ಎಲ್ಲರೂ ಡಾಕ್ಟ್ರೇ, ಆದರೆ ಎಲ್ಲ ಒಬ್ಬ ಡಾಕ್ಟ್ರು ಎಲ್ಲ ಕಾಯಿಲೆಗಳನ್ನೂ ನೋಡೋಕ್ಕಾಗಲ್ಲ ಅಲ್ವಾ? ಈಗ ಹಾರ್ಟ್ ನೋಡೋಕ್ಕೆ ಬೇರೆ, ನರಗಳ ಡಾಕ್ಟ್ರೇ ಬೇರೆ, ಡಯಾಬಿಟೀಸ್ಗೆ ಬೇರೆ, ಹೀಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಸ್ಪೆಷಲಿಸ್ಟ್ ಅಲ್ವಾ? ಅದೇ ರೀತಿ ಆಯಸ್ಸನ್ನು ಕೊಡೋ ದೇವರು ಬೇರೆ, ವಿದ್ಯಾಭ್ಯಾಸ ಕೊಡೋ ದೇವರು ಬೇರೆ, ಜ್ಞಾನವನ್ನು ಕೊಡೋ ದೇವರು ಬೇರೆ, ಅಷ್ಟ ಐಶ್ವರ್ಯಗಳು ಕೊಡೋ ಅಂಥವ್ರು ದೇವರೇ ಬೇರೆ. ಹೀಗೆ ಒಬ್ಬೊಬ್ರಿಗೂ ಒಂದೊಂದು ಸ್ಪೆಷಾಲಿಟಿ ಇರುತ್ತೆ. ನಾ ಹೇಳದ್ನಲ್ಲ, ಡಾಕ್ಟರ್ಸಲ್ಲಿ ಹೀಗೆ ಸ್ಪೆಷಲಿಸ್ಟ್ ಇರ್ತಾರೆ ಅಂತ, ಅದೇ ರೀತಿ ಇದರಲ್ಲೂ ಸಹ. ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ದೆ ಜೀವನ ಪರ್ಯಂತ ನಾವು ದೇವ್ರ ಪಾದಕ್ಕೆ ಒಂದು ಹೂವು ಅರ್ಪಿಸಿ ಪ್ರಾರ್ಥನೆ ಮಾಡಿಲ್ಲ ಅಂದರೆ, ಕಷ್ಟಗಳು ಬಂದಾಗ ನಾವು ಯಾವ ಮುಖ ಇಟ್ಕೊಂಡು ದೇವರನ್ನ ನಮ್ಮ ಕಷ್ಟನ ಪರಿಹಾರ ಮಾಡು ಅಂತ ಕೇಳೋದು? ಆದ್ದರಿಂದ ಈಗಲಿಂದನೇ ಪ್ರತಿದಿನ ಈ ಥರ ಶ್ಲೋಕಗಳನ್ನ ಮಂತ್ರಗಳನ್ನ ಪಠಿಸ್ತಾ ಭಗವಂತನ ಪ್ರಾರ್ಥಿಸ್ತಾ ಇದ್ದರೆ ಈ ರೀತಿ ಯಾವುದೇ ಸಂಕಷ್ಟಗಳು ಬರದೆ ನಾವು ನೆಮ್ಮದಿಯಾಗಿ ಸುಖವಾಗಿ ನಮ್ಮ ಜೀವನವನ್ನು ಆಧ್ಯಾತ್ಮಿಕವಾಗಿ ಸಾರ್ಥಕ ಮಾಡ್ಕೋಬೇಕು. ಶ್ರೀ ಶಿವಾರ್ಪಣಮಸ್ತು.